ರಾಯಬಾಗ ಠಾಣೆಗೆ ಉತ್ತರ ವಲಯ ಐಜಿಪಿ ದಿಢೀರ್ ಭೇಟಿ. ಬೆಳಗಾವಿ ಜಿಲ್ಲೆಯ ರಾಯಬಾಗ ಪೊಲೀಸ್ ಠಾಣೆಗೆ ಉತ್ತರ ವಲಯ ಐಜಿಪಿ ಚೇತನಸಿಂಗ್ ರಾಠೋರ ಅವರು ಅಚ್ಚರಿ ಪರಿಶೀಲನಾ ಭೇಟಿ ನೀಡಿದರು. ಸುಮಾರು ಮೂರು ಗಂಟೆಗಳ ಕಾಲ ಪೊಲೀಸ್ ಠಾಣೆಯ ವಿವಿಧ ವಿಭಾಗಗಳನ್ನು ಪರಿಶೀಲಿಸಿದ ಐಜಿಪಿ ದಾಖಲೆಗಳು, ಪ್ರಕರಣಗಳ ಪ್ರಗತಿ, ಸಿಬ್ಬಂದಿಗಳ ಕಾರ್ಯಪದ್ಧತಿ ಸೇರಿದಂತೆ ಹಲವು ವಿಚಾರಗಳನ್ನು ವಿಮರ್ಶಿಸಿದರು. ಭೇಟಿಯ ಸಂದರ್ಭದಲ್ಲಿ ಠಾಣೆಯ ಕಾರ್ಯವೈಖರಿ, ಕಾನೂನು ಸುವ್ಯವಸ್ಥೆಯ ಪರಿಸ್ಥಿತಿ ಹಾಗೂ ಸಾರ್ವಜನಿಕ ಸೇವೆಯ ಗುಣಮಟ್ಟ ಕುರಿತು ಅಧಿಕಾರಿಗಳೊಂದಿಗೆ ಐಜಿಪಿ ಚರ್ಚೆ ನಡೆಸಿದರು. ಠಾಣೆಯ ಶಿಷ್ಟಾಚಾರ, ಶಿಸ್ತು ಮತ್ತು ಸೌಕರ್ಯಗಳ ಕುರಿತು ಮಾರ್ಗದರ್ಶನ ನೀಡಿದ ಅವರು, ಉತ್ತಮ ಪೊಲೀಸ್ ಸೇವೆ ನೀಡುವಂತೆ ಸಿಬ್ಬಂದಿಗಳಿಗೆ ಸೂಚನೆ ನೀಡಿದ್ದಾರೆ. ಹಲವು ಕಡತಗಳನ್ನು ಪರಿಶೀಲನೆ ಮಾಡಿರುವ ಅವರು, ಹಳೆಯ ವಾಹನ, ಗಡಿಯಲ್ಲಿ ಕಳುವು, ಕ್ರೈಂ ವಿಚಾರ ಹಾಗೂ ಅಕ್ರಮ ವಹಿವಾಟುಗಳ ಮೇಲೆ ಹದ್ದಿನ ಕಣ್ಣು ಇಡಲು ಸೂಚನೆ ನೀಡಿದ್ದಾರೆ.
ಸರ್, ಒಂದು ಪಿ ಐ ಸರ್, ನಾಲ್ಕು ಪಿ ಎಸ್ I sir, ನಾಲ್ಕು ಎ ಎಸ್ I sir, ಹನ್ನೆರಡು H C sir, twenty four P C
ಎಷ್ಟು Police
strength sir. ನಾಲ್ಕು ಪಿ ಸಿ ವೇಕೆನ್ಸಿ ಇದೆ ಸರ್, ಎರಡು ಪಿ ಎಸ್ I vacancy ಇದೆ ಸರ್, ಒಂದು ಎ ಎಸ್ I ಸಿಕ್ಕಿದ್ದಾರೆ ಸರ್.
ಹೆಸರು ಹೇಳಿ, ಯಾವಾಗಿಂದ ಕೆಲಸ ಮಾಡ್ತಾ ಇದ್ದೀರಿ, ಏನು?
ಸರ್, ಮಹಾದೇವಿ ಸಂಕಮ್ಮ ತಂದೆ ಸರ್. ಒಂದು ವರ್ಷ ಆಯ್ತು ಸರ್. ಇಲ್ಲಿ ಪ್ರಮೋಷನ್ ಆಗಿ ಸರ್. ಎಷ್ಟು ಎಷ್ಟು
Shankar Lakshman Badkar.
Sir, proper ಅಲ್ಲ.
Shankar Lakshman Badkar, A S I, Kagwad police station, Bengaluru ಸ್ವಂತ ಊರು ನಗರಕಲ್.
Sir, Gundappa Korosi sir, C S C two three zero five sir. ನಾನು ಕುರ್ಸಿ ಪೊಲೀಸ್ ಸ್ಟೇಷನ್ ಇಲ್ಲಿ ಬಂದಿದ್ದೆ ಸರ್. ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಲ್ಲಿ ಕೆಲಸ ಮಾಡ್ತೀನಿ ಸರ್. ಸಹಾಯಕ ಬರಹಗಾರ ಕೆಲಸ.
ಸರ್, ಸಿ ಬಿ ಪಾಟೀಲ್ ಅಂತ ಸರ್. ಕಳೆದ ವರ್ಷ ಈಗ ಡಿ ಎಸ್ ಅಂದ್ರೆ ಇದು ತನಿಖಾ ಸಹಾಯಕನ ಸರ್.
Sir, S N Mang sir. Sir, ಕೆಲಸ ಮಾಡ್ತೀನಿ ಸರ್. ಸರ್, ಅಲ್ಲಿ ಪೊಲೀಸ್ ಪ್ರಮೋಷನ್.
ಮುಗ್ದವ್ರು ಪಾಟೀಲ್ ಮುಗ್ದವ್ರು ಹೇಳಿದ್ರ ಇಲ್ಲಿ ಪಾಲಿನ ಹಂಗೆ ಹತ್ತತ್ರ ನಿಲ್ಲಂಗಿಲ್ಲ ಪಾಲಿನ.
ಏನಾದರೂ ಸುಧಾರಣೆ ಮಾಡಬಹುದು, ಯಾವ ಥರ ಹೆಚ್ಚಿನ ಎಫಿಷಿಯನ್ಸಿ ತರಬಹುದು, ಅದಕ್ಕೆ ಮೇಲಾಧಿಕಾರಿಗಳು ಎಲ್ಲ ಇನ್ಸ್ಪೆಕ್ಷನ್ ಇಟ್ಕೊಳ್ತಾರೆ.
ಹಾಂ ಸರ್.
ಸೊ ಅದನ್ನು ನಾವು ರೆಗ್ಯುಲರ್ ನಮ್ಮ ಇಲಾಖೆದು ಇನ್ಸ್ಪೆಕ್ಷನ್ ಕೆಲಸ, ಹಾಗಾಗಿ ನಾವು ಇಲ್ಲಿ ಬರ್ತೀವಿ ಮತ್ತು ಅವರಿಗೆ ಪ್ರೋತ್ಸಾಹನ ಕೂಡ ಕೊಡ್ತೀವಿ ಇದರ.
ಸರ್, ಸಿಬ್ಬಂದಿಗಳು ಕೊರತೆ ಇದೆ ಅಂತ.
ಸಿ- ಅದನ್ನೇ ನೋಡಲಿಕ್ಕೆ ಈಗ ಯಾಕೆಂದ್ರೆ ನಾವು ಸ್ಟೇಷನ್ನ ಇನ್ಸ್ಪೆಕ್ಷನ್ ಟೈಮ್ನಲ್ಲಿ ಇವೆಲ್ಲ ಪರಿಶೀಲನೆಗೆ ತಗೊಳ್ತೀವಿ. ಇದರಲ್ಲಿ ಏನು ಕೊರತೆ ಇದೆ, ಯಾವ ಥರ ಹೆಚ್ಚಿಗೆ ಮಾಡಬಹುದು, ಅವ್ರಿಗೆ ಆವಾಸ ಸೌಲಭ್ಯ ಇದೆಯಾ ಹೆಂಗೆ, ಮತ್ತು ಇಲ್ಲಿ ಇರುವ ಫೆಸಿಲಿಟಿ ಸಾಕಾಗುತ್ತಾ ಇಲ್ವಾ, ಅವೆಲ್ಲ ಅಸೆಸ್ಮೆಂಟ್ ಮಾಡಿಕೊಂಡು ನಾವು ಸುಧಾರಣೆ ಮಾಡಲಿಕ್ಕೆ ಪ್ರಯತ್ನ ಮಾಡಲಿಕ್ಕೆ ಇದನ್ನು ಮಾಡ್ತೀವಿ. ಹ್ಮ್?
Yes sir.
ಸರಿ, thank you.
sir, ಪೊಲೀಸ್ಗೆ ಇನ್ನೂ ಹೆಚ್ಚಿನ ಇದನ್ನು ಬೇಕಾಗಿದೆ ಸರ್, ಸವಲತ್ತು ಬೇಕಾಗಿದೆ ಸರ್.
ಹ್ಞೂ
ಪೊಲೀಸ್ಗೆ ಸರ್ ಹೆಚ್ಚಿನ ಸವಲತ್ತು ಬೇಕಾಗಿದೆ ಸರ್.
ಪೊಲೀಸ್
ಹೆಚ್ಚಿನ ಸವಲತ್ತುಗಳು ಬೇಕಾಗಿದೆ ಸರ್.
ಹೆಚ್ಚಿನ ಸವಲತ್ತುಗಳು ಬೇಕು.
ಸೌಲಭ್ಯ ಅದನ್ನ ನಾನು ಹೇಳ್ತಾ ಇದ್ದೀನಿ ಅಲ್ಲ, ಆವಾಸ ಸೌಲಭ್ಯ, ಆ, ಅವ್ರದ್ದು ಕ್ವಾರ್ಟರ್ಸ್ ಕಂಡೀಷನ್ ಯಾವ ಥರ ಇದೆ, ಅದನ್ನು ಯಾವ ಥರ ಮುಂದೆ ಮುಂದಿನ ವರ್ಷನ ಯೋಜನೆಯಲ್ಲಿ ಹೆಂಗೆ ತಗೋಬೇಕು ಅಂತ ಎಲ್ಲ ಯೋಚನೆ ಮಾಡ್ಕೊಂಡು ತಗೊಂಡು ಹೋಗ್ತೀವಿ.
ಕ್ವಾರ್ಟರ್ಸ್ ಕ್ವಾರ್ಟರ್ಸ್ಗಳು ಕಡಿಮೆ ಇದಾವೆ ಸರ್. Yes.
Thank you very much sir.
Thank you very much. You can.
Thank you.